ದೇವಸ್ಥಾನದಲ್ಲೂ ಮಾವಿನ ಮರ ಇರುತ್ತಾ? ಇವತ್ತು ಬೆಳಿಗ್ಗೆ ಬೇಗಿದ್ದಂದು ನಮ್ಮ ದೇವ್ರ ದರ್ಶನ ಮಾಡ್ಕೊಂಡು ಯಶುನ್ ಜೊತೆನೇ ಬಾಣಾವರಕ್ಕೆ ಹೊರಟ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬಾಣಾವರದಾಗೆ ಇದ್ದರು. ಏನಕ್ಕಪ್ಪ ಅಂದರೆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕಡೆಯಿಂದ ಶ್ರವಣಬೆಳಗೊಳಕ್ಕೆ ಹೋಗೋದಿತ್ತು. ನಾವು ಬೆಟ್ಟ ಹತ್ತಕ್ಕೆ ಹೋಗೋಣ ಅಂದರೆ ನಮ್ಮ ಸರು ಮಠದ ಕಡೆ ಕರ್ಕೊಂಡು ಹೋದರು.
ನಮಗೆಲ್ಲ ಗೊತ್ತಾಗೋಯ್ತು.
ಟೈಮಲ್ಲೇ 8 ಗಂಟೆ ಆಗಿದ್ದರಿಂದ ತಿಂಡಿ ತಿನ್ನೋಕ್ಕಂತ ಬಂದ್ವಿ. ತಿಂಡಿನ ಚೆನ್ನಾಗಿತ್ತು. ತಿಂಡಿ ತಿನ್ಕೊಂಡು ಜೈನ ಬಸದಿ ಹತ್ರ ಬಂದ್ವಿ. ಒಳಗೆ ಹೋದ್ಮೇಲೆ ನನಗಂತೂ ಉಂಡಿ ನೋಡಿ ಆಶ್ಚರ್ಯ ಆಯಿತು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಅಲ್ಲಿಂದ ಬೆಟ್ಟ ಹತ್ತಕ್ಕಂತ ಹೊರಟ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಬೆಟ್ಟ ಹತ್ತುತ್ತಾ ಇದ್ರು. ನಮ್ಮ ಸರ್ಗಳಿಗಂತೂ ಫುಲ್ ಸುಸ್ತಾಗೋಯ್ತು. ಇನ್ನು ಇವ್ರ ಪರಿಸ್ಥಿತಿ ಅಂತೂ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಟಾಪಿಂದ ನೋಡಿದ್ರೆ ಎಷ್ಟು ಸುಂದರವಾಗಿ ಕಾಣುತ್ತಲ್ವ ನಮ್ಮ ಶ್ರವಣಬೆಳಗೊಳ. ಇದೇ ನೋಡಿ ನಮ್ಮ ಹೆಮ್ಮೆಯ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿ. ಅಲ್ಲಿಂದ ಚಂದ್ರಗಿರಿ ಬೆಟ್ಟ ಹತ್ತಕ್ಕಂತ ಬಂದ್ವಿ. ಇದು ನೋಡಿ, ನಾನು ಎರಡು ಸಲ ಹತ್ತಿದ್ದೀನಿ, ಇದು ಮೂರನೇ ಸಲ ಎಕ್ಸ್ಪೀರಿಯೆನ್ಸು. ತುಂಬ ಚೆನ್ನಾಗಿರುತ್ತೆ. ಇವರಿಬ್ಬರು ಫ್ರೆಂಡ್ಸ್ ಅಂತೆ, ಆದರೆ ನಮ್ಮ ಫ್ರೆಂಡ್ಸು ಇದ್ದಾರೆ.
ಹೆಂಗೋ ಮೊನ್ನೆ ತಾನೇ PUC ಮುಗ್ಸವ್ರೆ, ಊರ್ ಹಾಳು ಮಾಡೋದಕ್ಕೆ ರಿಸರ್ಚು ನಡ್ಸವ್ರೆ.
ಇದನ್ನ ಹತ್ತಿತ್ತು ನಮ್ಮ ಮನೆ ಆಟೋ ಕತ್ತಿದಂಗೆ ಆಯ್ತು. ಅವ್ರು ನೋಡೋಕೆ ತುಂಬ ಚೆನ್ನಾಗಿತ್ತು. ಅವ್ರು ಏನು ಮಾಡೋಣ, ಬೇಗ ಕ್ಲಾಕ್ ಮಾಡಿದ್ರು. ಅಲ್ಲಿಂದ ಊಟ ಮಾಡೋಕ್ಕಂತ ಬಂದ್ವಿ.
ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು.
ಸೊ ಫೈನಲಿ ಬೆಟ್ಟ ಇಳ್ದು ಊಟ ಮಾಡಿ ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ. ಬಾಯ್ ಬಾಯ್.